ಶಿವಮೊಗ್ಗದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಅಂಗವಾಗಿ ಇದೇ ತಿಂಗಳ ಇಪ್ಪತ್ತೊಂದರಿಂದ ಮೂರು ದಿನಗಳ ಕಾಲ ಆಶ್ರಮದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಲ್ಲಗಂಗೂರಿನಲ್ಲಿರುವ ಆಶ್ರಮದಲ್ಲಿ ಮೊದಲ ದಿನ ಯುವ ಸಮ್ಮೇಳನ ನಡೆಯುವುದು. Shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ವಿನಯಾನಂದ ಸರಸ್ವತಿ ಅವರು ಈ ಕುರಿತು ವಿವರಣೆಯನ್ನ ನೀಡಿದರು. ಮೂರು ದಿನವೂ ಸಂಜೆ ವಿಶೇಷ ಉಪನ್ಯಾಸವಿರುತ್ತೆ, ಹಲವು ಗಣ್ಯರು ಭಾಗವಹಿಸುತ್ತಾರೆ ಎಂದರು.
ವಿವೇಕಾನಂದ ಆಶ್ರಮ shivamogga ಇದು ಪ್ರಾ ಎರಡು ಸಾವಿರದ ಐದರಲ್ಲಿ ಪ್ರಾರಂಭಗೊಂಡಿದ್ದು. ನಿಮಗೆಲ್ಲ ಚೆನ್ನಾಗಿ ಪರಿಚಯ ಇದ್ದೀರಾ, ನಮ್ಮ ಪರಿಚಯ ನಿಮಗಿದೆ, ನಿಮ್ಮ ಪರಿಚಯ ನಮಗಿದೆ. ಹತ್ತೊಂಬತ್ತು ವರ್ಷಗಳಾಯಿತು ಆಶ್ರಮವಾಗಿ. ಸಾಕಷ್ಟು ಸಮಾಜಮುಖಿಯಾದಂತಹ, ಶೈಕ್ಷಣಿಕವಾದ, ಸಾಂಸ್ಕೃತಿಕವಾದ, ಧಾರ್ಮಿಕವಾದಂತಹ ಮತ್ತು ಸಾಮಾಜಿಕವಾಗಿರುವಂತಹ ಮತ್ತು ಎಲ್ಲರ ಒಂದು ಸಾಂತ್ವನವನ್ನು ನೀಡುವಂತಹ ಒಂದು ದಿವ್ಯವಾದಂತಹ ಕೇಂದ್ರವಾಗಿ ಪರಿಣಮಿಸಿದೆ. ಸಾಕಷ್ಟು ಅತ್ಯಂತ ಪ್ರೀತಿಗೆ ಪಾತ್ರವಾಗಿದೆ. ಈಗ ಮೊದಲು ಒಂದು ಬಾಡಿಗೆ ಮನೆಯಿಂದ ಪ್ರಾರಂಭಗೊಂಡು ಈಗ ತನ್ನದೇ ಆದಂಥ ಸ್ವಂತ ಜಾಗದಲ್ಲಿ ಕಲ್ಲಗಂಗೂರಿನಲ್ಲಿ ಇದೆ. ಸಾಕಷ್ಟು ಚೆನ್ನಾಗಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ನಾವು. ಈಗ ಈಗ ಇವತ್ತಿಗೆ ಹತ್ತೊಂಬತ್ತು ವರ್ಷಗಳು ಸಹ ಇದು ವಾರ್ಷಿಕೋತ್ಸವವನ್ನು ಮಾಡುವಂಥ ಒಂದು ಸಂಭ್ರಮದಲ್ಲಿ ಇದ್ದೇವೆ. ನಮ್ಮ ಆಶ್ರಮದ ಉದ್ದೇಶ ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ ಅಂತ. ನಮ್ಮ ಆತ್ಮವನ್ನು ಉನ್ನತಿ ಮಾಡಿಕೊಳ್ಳೋದ್ರ ಜೊತೆಗೆ ಜಗತ್ತಿನ ಹಿತವನ್ನು ಮಾಡುವಂಥದ್ದು, ಅಥವಾ ಜಗತ್ತಿನ ಸೇವೆಯನ್ನು, ಸಮಾಜದ ಸೇವೆಯನ್ನು ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸನ್ನು ಪರಿಶುದ್ಧ ಮಾಡಿಕೊಳ್ಳುವಂಥ ಒಂದು ದಿವ್ಯವಾದಂಥ ಆದರ್ಶದ ಒಂದು ಅಡಿಯಲ್ಲಿ ನಾವೆಲ್ಲ ರಾಮಕೃಷ್ಣ ಮಠ ಮತ್ತು ಮಿಷನ್ನ ಸಾಧು ಸನ್ಯಾಸಿಗಳು ಕೆಲಸ ಮಾಡ್ತಾ ಇದ್ದೀವಿ ನಾವು. ಈ ನಿಟ್ಟಲ್ಲಿ ಸಾಕಷ್ಟು ನಡೀತಾ ಇದೆ. ಸೊ ಮುಖ್ಯವಾಗಿ ಶಂಕರಾಚಾರ್ಯರು ಹೇಳ್ತಾರೆ, ಯಾಕೆ ಆತ್ಮನೋ ಮೋಕ್ಷಾರ್ಥಂ, ಯಾಕೆ ಸಮಾಜ ಸೇವೆ ಒಂದೇ ಮಾಡಿದ್ರೆ ಸಾಲಲ್ಲ, ಸಾಲದಲ್ವಾ? ಈ ಧ್ಯಾನ, ಜಪ, ಪ್ರಾರ್ಥನೆ, ಪಾರಾಯಣಗಳು, ಈ ತಪಸ್ಸುಗಳು ಇದೆಲ್ಲ ಯಾಕೆ ಬೇಕಿದೆ? ಸಮ ಸೇವೆ ಒಂದರಿಂದ ಎಲ್ಲ ಪಡಿಬೋದಲ್ವಾ ಅಂತ ಶಂಕರಾಚಾರ್ಯರು ಒಂದು ಮಾತು ನಾವು ನೆನಪಿಸ್ಕೊಳ್ಬೇಕು. ಜಿತಂ ಜಗತ್ಕೇನ ಮನೋಹಿ ಏನ ಅಂತ. ಯಾರು ಜಗತ್ತನ್ನು ಗೆಲ್ಲುವನು ಯಾರು ಅಂದರೆ ಮನಸ್ಸನ್ನು ಯಾರು ಗೆಲ್ತಾನೋ ಅವನು ಮನಸ್ಸು ಜಗತ್ತನ್ನು ಗೆಲ್ತಾನೆ. ಸೊ ಆದ್ದರಿಂದ ಮನಸ್ಸನ್ನು ನಾವು ನಿಗ್ರಹ ಮಾಡಿ ಮನಸ್ಸನ್ನು ಶುಚಿಗೊಳಿಸ್ಕೊಂಡಾಗ, ಮನಸ್ಸನ್ನು ನಾವು ಒಂದು ಸ್ವಾಧೀನವಾಗಿ ಇಟ್ಕೊಂಡಾಗ ಮನುಷ್ಯ ಸರಿ ಹೋಗ್ತಾನೆ. ಮನುಷ್ಯ ಅಂತ ಅಂದ್ರೇ ಮನಸ್ಸು ಉಳ್ಳವನೇ ಮನುಷ್ಯ ಅಂತ. ಮುಖ್ಯ ಕಾರಣ ಎಲ್ಲಿ, ಕೇಂದ್ರ ಬಿಂದು ಎಲ್ಲಿದೆ ಅಂತ ಕೇಳಿದ್ರೆ ಎಲ್ಲರ ಒಳಗಡೆನೂ ಇದೆ, ಎಲ್ಲರ ಮನಸ್ಸಿನಲ್ಲೂ ಇದೆ. ಆದ್ದರಿಂದ ಆ ಮನಸ್ಸನ್ನು ಮೊದಲು ಸರಿ ಮಾಡಿ. ಸ್ವಾಮಿ ವಿವೇಕಾನಂದರು ಹೇಳೋದಿದೆ, I want the root and branch reformation. ನಾನು ಹೊರಗಡೆ ಯಾವುದೋ ಹೂವು ಕಾಂಡಗಳನ್ನು ಸರಿ ಮಾಡುವಂಥದ್ದಲ್ಲ, ಬೇರೆಗೆ ನಾನು ಸರಿ ಮಾಡಬೇಕು ಬಯಸ್ತೀನಿ ನಾನು. I want root and branch reformation. ಇದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡೋ ಸಾಧ್ಯವಾಗುವಂಥದ್ದು ಇರುವಂಥ ಒಂದು ಹೆದ್ದಾರಿ ಯಾವುದು ಅಂದರೆ ಶಿಕ್ಷಣ. ಶಿಕ್ಷಣ.
ಮುಖ್ಯ ಅತಿಥಿಗಳಾಗಿ ಬಂದು ಅವತ್ತು ಉಪನ್ಯಾಸ ನೀಡ್ ನೀಡ್ತಾ ಇದ್ದಾರೆ. ಅವತ್ತು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು ಅವತ್ತು ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ Shivamogga ಜನತೆಗೋಸ್ಕರವಾಗಿ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವಕರಿಗೆ, ನಮ್ಮ ತಾಯಂದಿರಿಗೆ ಮಾಡ್ತಾ.